Kannada Saraswati Education ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಇಂದು ಕಾವ್ಯಮೀಮಾಂಸೆಯಲ್ಲಿ ಬರುವಂತಹ ಪ್ರಮುಖ ಅಂಶಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೆಯ ಪ್ರಶ್ನೆ, ರಾಜಶೇಖರನ ಗ್ರಂಥ ಯಾವುದು? ರಾಜಶೇಖರನ ಗ್ರಂಥ ಕಾವ್ಯಮೀಮಾಂಸೆ. ಎರಡನೇ ಪ್ರಶ್ನೆ, ಹೃದಯ ದರ್ಪಣ ಕೃತಿಯ ಕರ್ತೃ ಯಾರು? ಹೃದಯ ದರ್ಪಣ ಎಂಬಂಥ ಕೃತಿಯ ಕರ್ತೃ ಭಟ್ಟನಾಯಕ. ಮೂರನೇ ಪ್ರಶ್ನೆ, ಕುಂತಕನ ಕೃತಿ ಯಾವುದು? ಕುಂತಕನ ಕೃತಿ ವಕ್ರೋಕ್ತಿ ಜೀವಿತ. ನಾಲ್ಕನೇ ಪ್ರಶ್ನೆ, ಶಾಂತರಸವನ್ನು ಒಂಬತ್ತನೇ ರಸವನ್ನಾಗಿ ಹೆಸರಿಸಿದವರು ಯಾರು? ಶಾಂತರಸವನ್ನು ಒಂಬತ್ತನೇ ರಸವನ್ನಾಗಿ ಹೆಸರಿಸಿದವರು ಉದ್ಭಟ. ಐದನೇ ಪ್ರಶ್ನೆ, ಭಾಮಹ ದೃಶ್ಯ ಕಾವ್ಯಗಳನ್ನು ಏನೆಂದು ಹೆಸರಿಸಿದ್ದಾನೆ? ಭಾಮಹ ದೃಶ್ಯ ಕಾವ್ಯಗಳನ್ನು ಅಭಿನಯಾರ್ಥ ಕಾವ್ಯ ಅಂತೇಳಿ ಹೆಸರಿಸಿದ್ದಾನೆ. ಆರನೇ ಪ್ರಶ್ನೆ, ಆನಂದವರ್ಧನನ ಮೇಲೆ ಪ್ರಭಾವ ಬೀರಿದ ವೈಯಾಕರಣ ತತ್ವ ಯಾವುದು? ಆನಂದವರ್ಧನನ ಮೇಲೆ ಪ್ರಭಾವ ಬೀರಿದ ವೈಯಾಕರಣ ತತ್ವ ಸ್ಫೋಟ ತತ್ವ. ಏಳನೇ ಪ್ರಶ್ನೆ, ಕಾವ್ಯದ ದೋಷವನ್ನು ಶ್ರುತಿದುಷ್ಟ ಎಂದವರು ಯಾರು? ಕಾವ್ಯದ ದೋಷವನ್ನು ಶ್ರುತಿದುಷ್ಟ ಎಂದವರು ಭಾಮಹ. ಎಂಟನೇ ಪ್ರಶ್ನೆ, ಭಾವದ ಔಚಿತ್ಯವನ್ನು ಕುರಿತು ಎಲ್ಲಿ ಹೇಳಲಾಗಿದೆ? ಭಾವದ ಔಚಿತ್ಯವನ್ನು ಕುರಿತು ಔಚಿತ್ಯ ತತ್ವ ವಿವರಣೆಯಲ್ಲಿ ಹೇಳಲಾಗಿದೆ. ಧ್ವನ್ಯಾಲೋಕ ಸಂಗ್ರಹ ಕೃತಿಯ ಸಂಪಾದಕರು ಯಾರು? ಧ್ವನ್ಯಾಲೋಕ ಸಂಗ್ರಹ ಕೃತಿಯ ಸಂಪಾದಕ ಡಾಕ್ಟರ್ ಕುಂಜುಣ್ಣಿ ರಾಜ. 10ನೇ ಪ್ರಶ್ನೆ, ವಾಮನನು ಯಾವುದರ ಸಂಬಂಧವನ್ನು ಸಮವಾಯ ಎಂದು ಕರೆದನು? ವಾಮನನು ಗುಣ ಮತ್ತು ರೀತಿಗೆ ಇರುವ ಸಂಬಂಧವನ್ನು ಸಮವಾಯ ಎಂದು ಕರೆದನು. ಭಾಮಹನ ಕೃತಿ ಯಾವುದು? ಭಾಮಹನ ಕೃತಿ ಕಾವ್ಯಾಲಂಕಾರ. 12ನೇ ಪ್ರಶ್ನೆ, ಕಾವ್ಯದ ದೋಷವನ್ನು ಅಶ್ಲೀಲ ಎಂದು ಕರೆದವರು ಯಾರು? ಕಾವ್ಯದ ದೋಷವನ್ನು ಅಶ್ಲೀಲ ಎಂದು ಕರೆದವರು ವಾಮನ. 13ನೇ ಪ್ರಶ್ನೆ, ರುದ್ರಟ ಅಲಂಕಾರಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಿದ್ದಾನೆ? ರುದ್ರಟನು ಅಲಂಕಾರಗಳನ್ನು 4 ಗುಂಪುಗಳಾಗಿ ವಿಂಗಡಿಸಿದ್ದಾನೆ. 14ನೆಯ ಪ್ರಶ್ನೆ, ದಂಡಿಯು ಹೇಳಿರುವ ಎರಡು ಕಾವ್ಯ ಮಾರ್ಗಗಳು ಯಾವುವು? ದಂಡಿಯು ಹೇಳಿದಂಥ ಎರಡು ಕಾವ್ಯ ಮಾರ್ಗಗಳು ವೈದರ್ಭಿ ಮತ್ತು ಗೌಡಿ. 15ನೇ ಪ್ರಶ್ನೆ, ಯಾಸ್ಕನ ಕೃತಿ ಯಾವುದು? ಯಾಸ್ಕನ ಕೃತಿ ನಿರುಕ್ತಿ. 16ನೇ ಪ್ರಶ್ನೆ, ದಂಡಿಯ ಅಲಭ್ಯ ಕೃತಿ ಯಾವುದು? ದಂಡಿಯ ಅಲಭ್ಯ ಕೃತಿ ದಶಕುಮಾರ ಚರಿತೆ. 17ನೇ ಪ್ರಶ್ನೆ, ಭಾಮಹನ ಕಾವ್ಯಾಲಂಕಾರದ ಮೇಲೆ ಭಾಮಹ ವಿವರಣೆ ಎಂಬ ವ್ಯಾಖ್ಯಾನ ಬರೆದವರು ಯಾರು? ಭಾಮಹನ ಕಾವ್ಯಾಲಂಕಾರದ ಮೇಲೆ ಭಾಮಹ ವಿವರಣ ಎಂಬ ವ್ಯಾಖ್ಯಾನ ಬರೆದವರು ಉದ್ಭಟ. 18ನೇ ಪ್ರಶ್ನೆ, ಶೃಂಗಾರ ಪ್ರಕಾಶ ಕೃತಿಯ ಕರ್ತೃ ಯಾರು? ಶೃಂಗಾರ ಕೃತಿಯ ಶೃಂಗಾರ ಪ್ರಕಾಶ ಕೃತಿಯ ಕರ್ತೃ ಭೋಜರಾಜ. 19ನೇ ಪ್ರಶ್ನೆ, ಸಾಳ್ವ ಕವಿಯ ಕೃತಿ ಯಾವುದು? ಸಾಳ್ವ ಕವಿಯ ಕೃತಿ ರಸರತ್ನಾಕರ. 20ನೇ ಪ್ರಶ್ನೆ, ಸ್ವಭಾವೋಕ್ತಿಯನ್ನು ಯಥಾಸ್ವರೂಪ ಕಥನ ಎಂದವರು ಯಾರು? ಸ್ವಭಾವೋಕ್ತಿಯನ್ನು ಯಥಾಸ್ವರೂಪ ಕಥನ ಎಂದವರು ಭಾಮಹ. ಈಗ ನಾವು ಕಾವ್ಯಮೀಮಾಂಸೆಗೆ ಸಂಬಂಧಿಸಿದಂಥ 20 ಪ್ರಮುಖ ಅಂಶಗಳನ್ನು ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಇದೇ ರೀತಿಯಾಗಿ ಪ್ರಮುಖ ಅಂಶಗಳನ್ನು ನಾವು ಅಧ್ಯಯನ ಮಾಡುತ್ತಾ ಹೋಗೋಣ. ಇನ್ನುವರೆಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟನ್ನು ಮಾಡಿ. ಏನಾದರೂ ಚೇಂಜಸ್ ಆಗೋದಿದ್ದರೆ ಹೇಳಿ, ಅದನ್ನು ನಾನು ಸರಿಪಡಿಸ್ಕೊಳ್ತೀನಿ. Thank you all.